ಇನ್ನು ಮಹಾಮಳೆಯಿಂದ ಬೆಳಗಾವಿ ಬೆಂಡಾಗಿದೆ. ಘಟಪ್ರಭಾ ನದಿಯ ಅಬ್ಬರಕ್ಕೆ ಗ್ರಾಮಗಳು ಜಲಾವೃತ ಆಗಿ ಮೂಡಲಗಿ ತಾಲೂಕಿಗೂ ಕೂಡ ಘಟಪ್ರಭಾ ಕಂಟಕ ಎದುರಾಗಿದೆ. ಮೂಡಲಗಿ ತಾಲೂಕಿನ ಮಸಗುಪ್ಪಿ ಗ್ರಾಮಕ್ಕೆ ಜಲಗಂಡಾಂತರ. ಇಡೀ ಗ್ರಾಮಕ್ಕೆ ನದಿಯ ನೀರು ನುಗ್ಗಿದೆ. ಸಾವಿರಾರು ಸಂತ್ರಸ್ತರನ್ನ ಈಗ ಸುರಕ್ಷಿತ ಸ್ಥಳಕ್ಕೆ ರವಾನಿಸಲಾಗ್ತಾ ಇದೆ. ದೃಶ್ಯಗಳು ನೋಡ್ತಿದ್ದೀವಿ ಜಲಾವೃತವಾದಂತಹ ಗ್ರಾಮಗಳನ್ನ. ಊರಿಗೂ ಊರೇ ನೀರಲ್ಲಿ ಮುಳುಗೋದಂತಿದೆ. ಮನೆ ಸುತ್ತಲೂ ನೀರು ಆವರಿಸ್ಬಿಟ್ಟಿದೆ. ಮನೆಯಿಂದ ಹೊರ ಬರೋದಕ್ಕಾಗಲ್ಲ, ಎಲ್ಲಿಗೂ ತೆರಳೋದಕ್ಕಾಗಲ್ಲ. ಮನೆಯಲ್ಲಿರುವಂತಹ ಎಲ್ಲ ವಸ್ತುಗಳನ್ನ ತೆಗೆದುಕೊಂಡು ಈಗ ಸುರಕ್ಷಿತ ಸ್ಥಳಕ್ಕೆ ರವಾನೆಯಾಗುವಂತಹ ಪರಿಸ್ಥಿತಿ. ಎಂತಹ ಪರಿಸ್ಥಿತಿಯನ್ನು ಗಮನಿಸಿ. ಇಡೀ ಊರಿಗೂರು ಜಲಾವೃತವಾಗಿರೋದು. ಮಕ್ಕಳಿರ್ತಾರೆ, ವೃದ್ಧರಿರ್ತಾರೆ, ಗರ್ಭಿಣಿಯರಿರ್ತಾರೆ. ಎಂಥ ಪರಿಸ್ಥಿತಿಯಲ್ಲಿ ಎಲ್ಲಿಗೆ ಹೋಗೋದು ಅನ್ನೋದೇ ಅವರಿಗೆ ಆತಂಕ ಮೂಡಿಸ್ತಾ ಇದೆ. ಮನೆ ವಸ್ತುಗಳೆಲ್ಲವೂ ಕೂಡ ನೀರು ಪಾಲಾಗ್ತಾ ಇರೋ ಹಿನ್ನೆಲೆಯಲ್ಲಿ ಎಲ್ಲವನ್ನ ತುಂಬಿಕೊಂಡು ಅಲ್ಲಿಂದ ಸುರಕ್ಷಿತ ಸ್ಥಳಕ್ಕೆ ರವಾನೆ ಆಗ್ತಾ ಇದ್ದಾರೆ.
ಪಶ್ಚಿಮ ಘಟ್ಟಗಳ ಪ್ರದೇಶದಲ್ಲಿ ಸುರಿಯುತ್ತಿರುವ ಧಾರಾಕಾರ ಮಳೆಯಿಂದ ಸಾಕಷ್ಟು ಅವಾಂತರಗಳು ಕೂಡ ಸೃಷ್ಟಿಯಾಗ್ತಿರುವಂಥದ್ದು. ಘಟಪ್ರಭಾ ನದಿಗೆ ಹಿಡಕಲ್ ಜಲಾಶಯದಿಂದ ಅಪಾರ ಪ್ರಮಾಣದಲ್ಲಿ ನೀರು ಬಿಡುಗಡೆ ಆಗ್ತಿರೋ ಹಿನ್ನೆಲೆಯಲ್ಲಿ ಮೂಡಲಗಿ ತಾಲೂಕಿನ ಮಸಗುಪ್ಪಿ ಮಸಗುಪ್ಪಿ ಗ್ರಾಮ ಕೂಡ ಸಂಪೂರ್ಣವಾಗಿ ಜಲದಿಗ್ಬಂಧನಕ್ಕೆ ಒಳಗಾಗಿರುವಂಥದ್ದು. ಸುಮಾರು ಆರುನೂರು ಮನೆಗಳು ಈ ಊರಿನಲ್ಲಿರುವಂಥದ್ದು. ಹೀಗಾಗಿ ಈ ಊರಿನ ಸುತ್ತ ಇದೀಗ ಮಲ ಏನು ಘಟಪ್ರಭಾ ನದಿ ನೀರು ಆವರಿಸಿರುವಂಥದ್ದು. ಹೀಗಾಗಿ ಇಲ್ಲಿನ ಜನರು ಸುರಕ್ಷಿತ ಸ್ಥಳಕ್ಕೆ ಕೂಡ ಸ್ಥಳಾಂತರ ಆಗ್ತಿರುವಂಥದ್ದು. ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಕಳೆದ ಮೂರು ವಾರಗಳಿಂದ ಧಾರಾಕಾರ ಮಳೆ ಆಗ್ತಿದೆ. ಹೀಗಾಗಿ ಬೆಳಗಾವಿ ಜಿಲ್ಲೆಯ ಸಪ್ತ ನದಿಗಳು ಕೂಡ ಮೈದುಂಬಿ ಹರಿಯುತ್ತಿರುವಂಥದ್ದು. ಹೀಗಾಗಿ ಎಲ್ಲ ಜಲಾಶಯಗಳಿಂದ ಈಗ ನೀರುಗಳನ್ನ ಬಿಡುಗಡೆ ಮಾಡುವ ಕಾರ್ಯದಲ್ಲೂ ಕೂಡ ಅಧಿಕಾರಿಗಳು ನಿರತರಾಗಿರುವಂಥದ್ದು. ಹೀಗಾಗಿ ಗೋಕಾಕ್ ಅಷ್ಟೇ ಅಲ್ಲದೆ ಮೂಡಲಗಿ ತಾಲೂಕಿನಲ್ಲೂ ಕೂಡ ಸಾಕಷ್ಟು ಅವಾಂತರಗಳು ಕೂಡ ಸೃಷ್ಟಿ ಆಗ್ತಿರುವಂಥದ್ದು. ನೀವು ದೃಶ್ಯದಲ್ಲೂ ಕೂಡ ನೋಡ್ತಿರುವಂಥದ್ದು. ಮನೆಯಲ್ಲಿದ್ದ ಎಲ್ಲ ಲಗೇಜ್ಗಳನ್ನ ಇದೀಗ ಶಿಫ್ಟ್ ಅನ್ನ ಮಾಡ್ತಿರುವಂಥದ್ದು. ಯಾಕಂದ್ರೆ ಮನೆ ಪಕ್ಕವೇ ಘಟಪ್ರಭಾ ನದಿ ಹರಿದ ಹಿನ್ನೆಲೆಯಲ್ಲಿ ಎಲ್ಲ ಕೂಡ ಸಾಕಷ್ಟು ಇಲ್ಲಿನ ಜನರು ಸಮಸ್ಯೆಯನ್ನ ಅನುಭವಿಸುವಂತ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥ. ನಮ್ಮ ಜೊತೆಗೆ ಇಲ್ಲಿ ಸಾಕಷ್ಟು ಮಹಿ ಸಂತ್ರಸ್ತರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ.
ವರ್ಷ ಹಿಂಗೆ ಆಕೈತ್ರಿ, ಏನು ಮಾಡೋದ್ರಿ?
ವರ್ಷದಾಗ ಒಮ್ಮೆ ಎರಡು ಸರಿ ಮೆಟ್ ಬಿಡುದಾರ ರೀ ನಾವು.
ವರ್ಷದಾಗ ಒಮ್ಮೆ ಬಿಡುದ ಬಿಡುದ ರೀ.
ಈ ಕಡೆ ಬಾ.
ವರ್ಷದಾಗ ಒಮ್ಮೆ ಎರಡು ಸರಿ ಮೆಟ್ ಬಿಡುದಾರ ರೀ. ನಮಗೇನು ಇದೆ ಸಹಾಯ ಅನ್ನೋದು ಏನಿಲ್ರಿ. ಮತ್ತೆ ಅದಕ್ಕೆ ನಾವು ಹೆಂಗೆ ಮಾಡಿದ್ರು ಪರಿಹಾರ ಅನ್ನೋದು ಏನು ಬೇಕ್ರಲ್ಲ ಒಂದಿಟ. ಈಗ ನಮ್ಮ ಮನ್ಯಾಗ ನೀರು ಐತ್ರಿ, ಈಗ ಅಲ್ಲಿ ಮನ್ಯಾಗ ನೀರು ಐತ್ರಿ, ಅದಕ್ಕೆ ಇಟ್ಟ ದೆಬ್ಬಿ ತಂದು ತರ್ಬ್ಕೊಂಡ್ ಕೂತಾರ ನೋಡ್ರಿ ಮಂದಿವ.
ಈಗ ಇನ್ನೊಂದು ವಾರ ಪಂಚಮಿ ಬರಕೈತಿ. ಏನ್
ಪಂಚಮಿ ತಗೊಂಡ್ ಏನ್ ಮಾಡ್ದಪ್ಪ? ಜೀವಕ್ಕೆ ಸುಖ ಇಲ್ಲ. ಪಂಚಮಿ ತಗೊಂಡ್ ಏನ್ ಮಾಡಿದ್ರಿ?
ಹಾ ಹಾ
ಆ ಈಗ ಉಂಡಿ ಉಂಡಿ ನೋಡಕ್ ಬಂದಿತ್ತು. ನಮ್ಮ ಜೀವ ನೋಡ್ಕೋದ್ರ ಉಂಡಿ ನೋಡಿದ್ರ ಇದು ಬೇಕ್ರಲ್ಲ ಅಟ.
ಹಾ ಹಾ ಈಗ ಪ್ರತಿ ಸಲ ಇದೇ ಸಮಸ್ಯೆ.
ಹಾ ಪ್ರತಿ ಸಲ ವರ್ಷದಾಗ ಒಮ್ಮೆ ಇದಾರ ನಮ್ದು.
ಹಾ
ಹೊಲದಾಗ ಬೆಳೆನೂ ಹಾಣೆ ರೀ, ನಾವು ಹಾಣೆ ರೀ.
ಈಗ ಎಲ್ಲ ಸಾಮಾನೆಲ್ಲ ತಗೊಂಡು ಕಾಳಜಿ.
ಎಲ್ಲ ದೆಬ್ಬಿ ನೋಡ್ರಲ್ಲ ಸರ್ ನೀವೇನಾರ.
ಈಗ ವರ್ಷ ಪೂರ್ತಿ ಎಲ್ಲ ದುಡಿದು ಕಾಡು ಕಳೆ ಎಲ್ಲ ಸಂಗ್ರಹ ಮಾಡಿಟ್ಟಿರ್ತೀವಿ, ಅವೆಲ್ಲ ಈಗ ನೀರು ಪಾಲಾಗ್ತಿರುವಂಥದ್ದು.
ಎಲ್ಲ ಸರ್, ಎಲ್ಲ ಅಲ್ಲಿ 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 ಓದ್ ಹೋಗುದಾರ ರೀ. ನೆಮ್ಮದಿ ಕೇಂದ್ರ ಮಾಡ್ಯಾರ ರೀ. ನೆಮ್ಮದಿ ಕೇಂದ್ರದಾಗ ಹುಲಿಗಿರಿ ಎಲ್ಲ ಹೋಗಿ ಉಣ್ಣಾಕತ್ಯಾರ ರೀ. ಇವ್ರು ಎಲ್ಲ ಬೀಗ್ರ ಬಿದ್ರ ಅದ್ರಲ್ಲಿ ಜಾಯಿಂಟ್ ಆಗೈತ್ರಿ ಮಂದಿ ಎಲ್ಲ. ಅರ್ಧ ಊರಿ ಊರೆಲ್ಲ ಕುಲ್ಲ ಆಗೈತ್ರಿ. ಇನ್ನು ಅರ್ಧ ಊರಿ ಅಲ್ಲಿ ಹಾರಿ ಕಟ್ಟಾಕೈತ್ರಿ. ಇನ್ನು ಎರಡು ತಾಸಿನ ಕುಲ್ಲ ಆಗ್ಬೇಕು ರೀ.
ಹಾಂ, ಈ ಊರಾಗ ಆರ್ನೂರು ಮನೆ ಅದಾವ ರೀ.
ಈಗ ಎಷ್ಟು ಮನೆ ಅದಾವನ ಈ ಊರಾಗ?
ಮುನ್ನೂರು ಮನೆ ಕುಲ್ಲಾಗ್ಯಾವ್ರಿ. ಈಗ ಮುನ್ನೂರು ಮನೆ ಅದಾವ ರೀ.
ಎಷ್ಟು ಮನೆ ನೀರು ನುಗ್ಗೈತೆ?
ಮುನ್ನೂರು ಮನ್ಯಾಗ ಮುಂಡಿ ಆಗೈತ್ರಿ. ಈಗ ಎಲ್ಲಿ ಹೋಗಿ ಆಗ್ಬೇಕು ಅಂತ ಗೊತ್ತಬೇಕ್ರಲ್ಲ. ಹಾಂ, ಏ ಸೇಫ್ಟಿ ಬೇಕ್ರಲ್ಲ ಜಾಗ ರೀ. ಈ ದನಗಳು ದನ ಕರಿಗೆ ರೀ ಮೇವು ಇಲ್ರಿ. ಈಗ ಎಲ್ಲಿ ಹೋಗಿ ಕಿಸಿಂದ ಅರ್ಧ ಹೊಟ್ಟೆ ಹಾಕೋದು, ಅರ್ಧ ಹೊಟ್ಟೆ ಇಡೋದು ಆಕೈತ್ರಿ. ಹೋಗಿ ರೋಡ್ ಮ್ಯಾಗ ಕಟ್ಕೊಂಡ್ ಕೂತೈತ್ರಿ.
ಭಯಂಕರ ತ್ರಾಸ ಐತ್ರಿ ಸಣ್ಣ ಸಣ್ಣ ಮಕ್ಕಳಿಗೆ, ಭಯಂಕರ ತ್ರಾಸ ಐತ್ರಿ. ಹೋಗಿ ಇರಾಕ್ ನಿರಾಶ್ರಿತರಿಗೆ ಇರಾಕ್ ಜಾಗ ಇಲ್ಲ ರೀ. ಈಗ ಒಂದು ಸ್ವಲ್ಪ ಮಳೆ ಬಂದ್ರೆ ಎಲ್ಲರೂ ತೋರ್ಸ್ಕೊಂಡ್ ಇದಾಗಬೇಕಾಗೈತ್ರಿ. ಅದಕ್ಕೆ ಭಯಂಕರ ತೊಂದರೆ ಐತ್ರಿ ಹೋಗ್ಬೇಕಂದ್ರೆ. ಜಾಗ ಪ್ರಾಬ್ಲಮ್ ಐತ್ರಿ. ಒಂದು ಹೈಸ್ಕೂಲ್ ಐತ್ರಿ, ಅಲ್ಲಿ ಗಂಜಿ ಕೇಂದ್ರ ತೆಗದಾರ, ಅಲ್ಲಿ ಒಂದು ಒಂದು ಸಾವಿರ ಜನಸಂಖ್ಯೆ ಐತ್ರಿ. ಇಲ್ಲಿ ಎರಡು ಮೂರು ಸಾವಿರ ಜನಸಂಖ್ಯೆ ಊರನ್ ಮಂದಿ ಅಲ್ಲೇ ಹೋದ್ರೆ ಜಾಗ ಹಿಡಿಬೇಕ್ರಲ್ಲ ಅದ.
ಈಗ ನಾವು ರೋಡಿಂದ ಬರ್ಬೇಕಾದ್ರೆ ನೋಡಿದ್ವಿ, ಮಸಗುಪ್ಪಿ ಮಂದಿ ಎಲ್ಲ ರೋಡ್ ಬಾಜುಕ ನಿಂತೈತಿ.
ಹಾಂ, ರೋಡ್ ಬಾಜುಕ್ ಐತ್ರಿ, ಎಲ್ಲ ರೋಡ್ ಮೇಲೆ ಎಲ್ಲರದು.
ಈಗ ನೀವು ನೀವು ಆದ್ರೂ ಅಲ್ಲೇ
ಎಲ್ಲರೂ ಎಲ್ಲರೂ ಅಲ್ಲೇ ರೀ, ಎಲ್ಲರೂ ಅಲ್ಲೇ ರೀ. ರೋಡ್ ಮ್ಯಾಗ ರೋಡ್ ಮ್ಯಾಗ ಇರ್ಬೇಕ್ರಿ. ಅಲ್ಲಿ ಜಾಗ ತೊಡೆ ಐತ್ರಿ. ಈಗ ಹೈಸ್ಕೂಲ್ ಗೌರ್ಮೆಂಟ್ ಹೈಸ್ಕೂಲ್ ಗಂಜಿ ಕೇಂದ್ರ ಮಾಡ್ಯಾರ ರೀ. ಅಲ್ಲಿ ಒಂದು ಸಾವಿರ ಜನಸಂಖ್ಯೆ ಐತ್ರಿ. ಊರಾಗ ನಾಲ್ಕು ಸಾವಿರ ಜನಸಂಖ್ಯೆ ಎಲ್ಲ ಹೋಗಿದ್ರ ಅಲ್ಲಿ ಜಾಗ ಸಿಗಂಗಿಲ್ಲ ರೀ. ಹಿಂಗಾಗಿ ರೋಡ್ ಮ್ಯಾಗ ಐತಿ ಎಲ್ಲ ಮಂದಿ.
ಇವಿಷ್ಟು ಈ ಸಂತ್ರಸ್ತರು ಹೇಳ್ತಿರುವಂಥದ್ದು. ಸಾಕಷ್ಟು ಪ್ರಮಾಣದಲ್ಲಿ ಇಲ್ಲಿನ ಜನರು ಕೂಡ ಸ್ಥಳಾಂತರ ಆಗ್ತಿದ್ದಾರೆ, ಆದ್ರೆ ಸೂಕ್ತ ವ್ಯವಸ್ಥೆ ನಮ್ಗೆ ಮಾಡಿಲ್ಲ, ಹೀಗಾಗಿ ನಾವು ಇರೋದಾದ್ರೂ ಎಲ್ಲಿ ಅನ್ನುವಂಥ ಪ್ರಶ್ನೆಯನ್ನ ಸರ್ಕಾರಕ್ಕೆ ಇಲ್ಲಿನ ಜನರು ಎತ್ತಿ ಎತ್ತುತ್ತಿರುವಂಥದ್ದು. ಕ್ಯಾಮರಾ ನಡೇಶ್ ಪಾಲ್ ಜೊತೆ ಅನಿಲ್ ಕಾಜ್ಗಾರ್, Asianet Suvarna News, Belagavi.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.